Welcome back to Ayush and Akanksha YouTube channel. ತುಂಬ ದಿನಗಳಿಂದ ವಿಡಿಯೋವನ್ನು ಹಾಕಲಿಕ್ಕೆ ಆಗಲಿಲ್ಲ, ಯಾಕಂದರೆ ಫಂಕ್ಷನ್ ಇತ್ತು. ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೂ ಆಗಲಿಲ್ಲ. ಹಾಗೆ ಕೆಲವೊಂದು ದಿನ ಗಿಡದಿಂದ ಹೂವನ್ನು ತೆಗಿಲಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ. ನೀವೆಲ್ಲರೂ ನನ್ನ ವಿಡಿಯೋವನ್ನು ಮಿಸ್ ಮಾಡ್ಕೊಂಡ್ರಿ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ತುಂಬಾ ಮಿಸ್ ಮಾಡಿಕೊಂಡೆ. ಡೈಲಿ ವಿಡಿಯೋವನ್ನು ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೆ, ಆದರೆ ಸಾಧ್ಯ ಆಗಿರಲಿಲ್ಲ. ಇದು ನೋಡಿ ಅರಳಿರುವಂತಹ ಹೂವು. ಫಂಕ್ಷನ್ ಇದ್ದ ದಿನ ನನಗೆ ಹೂವನ್ನು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆದರೂ ಸ್ವಲ್ಪ ಹೂವನ್ನು ತೆಗೆದು ನಂತರ ನಾನು ಈ ರೀತಿಯಾದ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಟ್ಟಿದ್ದೆ. ಆದರೆ ನೆಕ್ಸ್ಟ್ ಡೇ ನೋಡುವಾಗ ಅದು ಅರಳಿತ್ತು. ನಾನು ಯಾವಾಗಲೂ ಈ ರೀತಿಯ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಡೋದು. ಈ ರೀತಿಯ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಟ್ಟಾಗ ಆ ಹೂವು ಅರಳುವುದಿಲ್ಲ. ಆದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟ ಹೂವು ನೋಡಿ ಅರಳಿದೆ. ನಮಗೆ ಇದನ್ನು ಕಟ್ಟಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತದೆ ಅಂತ ಹೇಳಬಹುದು. ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ, ನಿಮಗೂ ಏನಾದರೂ ಒಂದು ಸಮಸ್ಯೆ ಇರಬಹುದು, ಏನಾದರೂ ಒಂದು ಫಂಕ್ಷನ್ಗೆ ಹೋಗಲಿಕ್ಕೆ ಇರಬಹುದು. ಆಗ ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಡಬೇಡಿ, ಸ್ಟೀಲ್ ಡಬ್ಬದಲ್ಲಿ ಬೆಳಗ್ಗೆನೆ ಮೊಗ್ಗನ್ನು ತೆಗೆದು ಹಾಕಿ ಇಡಿ. ನೆಕ್ಸ್ಟ್ ಡೇ ಅದು ಹಾಗೇ ಇರ್ತದೆ, ಅರಳುವುದಿಲ್ಲ. ಆದರೆ ನಾವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಟಾಗ ಅದು ಅರಳುತ್ತದೆ. ಹಾಗೆಯೇ ಈಗ ನನ್ನ ಗಿಡಗಳು ಹೇಗಾಗಿವೆ ಅಂತ ತೋರಿಸ್ತೇನೆ. ತುಂಬಾ ಕೇರೆ ಬಳ್ಳಿಗಳು ಬರ್ತಾ ಇದೆ ನೋಡಿ. ಆ ಕೇರೆ ಬಳ್ಳಿಯಲ್ಲೂ ಸ್ವಲ್ಪ ಮೊಗ್ಗುಗಳು ಕೂಡ ಬರ್ತಾ ಇದೆ. ಯಾವಾಗಲೂ ಬರ್ತಾ ಇರಲಿಲ್ಲ, ತುಂಬ ಉದ್ದಕ್ಕೆ ಬೆಳೀತಾ ಇತ್ತು. ಈಗ ಅದರಲ್ಲಿ ಮೊಗ್ಗು ಬರಲಿಕ್ಕೆ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಬೇಸಿಗೆಯಲ್ಲಿ ಇದೇ ರೀತಿಯಾಗಿ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಅಂದರೆ ಕಳೆದ ಬಾರಿ ಈ ರೀತಿಯಾಗಿ ಆಗಲಿಲ್ಲ, ಆದರೆ ಈ ಸಲ ಸ್ವಲ್ಪ ಮೊಗ್ಗುಗಳು ಕೂಡ ಬರ್ತಾ ಇದೆ ಕೇರೆ ಬಳ್ಳಿಯಲ್ಲಿ ನೋಡಿ. ಈಗ ನನ್ನ ಗಿಡಗಳಲ್ಲಿ ಅಷ್ಟೊಂದು ಹೂವಿಲ್ಲ, ನೀವು ಇಲ್ಲಿ ನೋಡ್ತಾ ಇರಬಹುದು, ಹೂವೇ ಕಡಿಮೆ ಆಗಿದೆ ಅಂತ ಹೇಳ್ಬಹುದು. ಆದರೆ ಚಿಗುರುಗಳು ಬರ್ತಾ ಇದೆ. ಯಾಕಂದರೆ ನಾನು 12 ದಿನದ ಹಿಂದೆ ನೆಲಗಡಲೆ ಹಿಂಡಿಯನ್ನು ನೆನೆಸಿ ಅದರ ನೀರನ್ನು ಹಾಕಿದ್ದೆ. ದನದ ಸಗಣಿ ಗೊಬ್ಬರವನ್ನು ಹಾಕಿಲ್ಲ, ಕೇವಲ ನೆಲಗಡಲೆ ಹಿಂಡಿಯನ್ನು ಒಂದು ದಿನ ನೆನೆಸಿಟ್ಟು ನಂತರ ಗಿಡಗಳಿಗೆ ಹಾಕಿದ್ದೆ. ಈಗ ನೋಡಿ ಗಿಡದ ತುಂಬ ಚಿಗುರುಗಳು ಬರ್ತಾ ಇದೆ. ಕೆಲವೊಂದು ಗಿಡದಲ್ಲಿ ಈಗ ತಾನೇ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಇನ್ನು ಕೆಲವೊಂದು ಗಿಡದಲ್ಲಿ ಮುಂದಿನ ವಾರದಲ್ಲಿ ಹೂ ಬಿಡುವಷ್ಟು ದೊಡ್ಡದಾದ ಚಿಗುರುಗಳು ಬಂದಿದೆ ನೋಡಿ. ಈಗ ಗಿಡವನ್ನು ನೋಡುವಾಗ ತುಂಬ ಬೇಸರ ಆಗ್ತದೆ, ಯಾಕಂದರೆ ಗಿಡದಲ್ಲಿ ಹೂ ಇಲ್ಲ. ಹಾಗೆ ನಾನು ಸ್ವಲ್ಪ ಮೇಂಟೈನ್ ಕೂಡ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಡಲ್ ಆಗಿ ಕಾಣಿಸ್ತದೆ ಅಂತ ಹೇಳ್ಬಹುದು. ನಾವು ಯಾವಾಗಲೂ ಗಿಡದ ಹತ್ತಿರ ಬರ್ತಾ ಇದ್ದರೆ ಗಿಡಗಳು ಆ್ಯಕ್ಟಿವ್ ಆಗಿರ್ತದೆ ಅಂತ ಹೇಳಬಹುದು. ನನಗೆ ಹಾಗೆ ಅನಿಸ್ತದೆ, ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ನಿಮಗೂ ಕೂಡ ನನ್ನ ಗಿಡವನ್ನು ನೋಡುವಾಗ ಹಾಗೆ ಅನಿಸ್ತಾ ಇರಬಹುದು. ಯಾಕಂದರೆ ಗಿಡಗಳು ನೋಡಿ ಸ್ವಲ್ಪ ವೀಕ್ ಆದ ಹಾಗೆ ನನಗೆ ಕಾಣಿಸ್ತಾ ಇದೆ. ಯಾಕಂದರೆ ನಾನು ಇಲ್ಲಿ ಹತ್ತಿರ ಬರಲಿಲ್ಲ, ಹಾಗೆ ಕ್ಲೀನ್ ಕೂಡ ಮಾಡಿಲ್ಲ, ಕಳೆ ಗಿಡಗಳನ್ನು ಕೂಡ ತೆಗಿಲಿಲ್ಲ. ಹಾಗೆ ಹೂ ಮುಗಿದ ನಂತರ ಇರುವಂತಹ ಪುಷ್ಪಪತ್ರೆಗಳು ಕೂಡ ಹಾಗೆ ಗಿಡದಲ್ಲಿ ಇದೆ. ಯಾಕಂದರೆ ನಾನು ತುಂಬಾ ಬ್ಯುಸಿ ಆಗಿದ್ದೆ, ಹಾಗಾಗಿ ನನಗೆ ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಸಮಯ ಸಿಗ್ತಾ ಇರಲಿಲ್ಲ.
ನಾವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಂತರ ಇದಕ್ಕಾಗಿ ಸ್ವಲ್ಪ ಸಮಯವನ್ನು ನಿಗದಿಪಡಿಸಬೇಕಾಗ್ತದೆ. ಆದರೆ ಕೆಲವೊಮ್ಮೆ ಇದಕ್ಕಿಂತಲೂ ಕೂಡ ಇಂಪಾರ್ಟೆಂಟ್ ಆಗಿರುವ ಕೆಲವೊಂದು ಕೆಲಸ ಇರ್ತದೆ, ಕೆಲವೊಂದು ಕಡೆ ಹೋಗಲೇಬೇಕಾಗ್ತದೆ. ಹಾಗೆಯೇ ಮಕ್ಕಳಿಗೆ ಎಕ್ಸಾಮ್ ಅಂತ ಬಂದಾಗ ನಾವು ಅವರ ಹತ್ತಿರ ಕುಳಿತು ಸ್ವಲ್ಪ ಅವರಿಗೆ ಕಲಿಸಬೇಕಾಗ್ತದೆ. ಹೀಗೆ ಮಲ್ಲಿಗೆ ಕೃಷಿಗಿಂತ ಬೇರೆ ವಿಷಯಗಳಿಗೂ ಕೂಡ ಸ್ವಲ್ಪ ಪ್ರಾಮುಖ್ಯತೆಯನ್ನು ಕೆಲವೊಮ್ಮೆ ಕೊಡಬೇಕಾಗ್ತದೆ. ಈ ಮಲ್ಲಿಗೆ ಕೃಷಿ ಅಂತಲೇ ನಾವು ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ. ಇದು ನನ್ನ ಒಂದು ವಿಷಯ ಅಂತ ಹೇಳ್ಬಹುದು. ತುಂಬ ಜನರು ಮಲ್ಲಿಗೆ ಕೃಷಿಯನ್ನು ಅವರ ಒಂದು ಹೆಲ್ತ್ ಅಥವಾ ಅವರ ಫ್ಯಾಮಿಲಿಗಿಂತ ಹೆಚ್ಚಾಗಿ ನೋಡಿಕೊಳ್ತಾರೆ. ಆದರೆ ನನಗೆ ಈ ಮಲ್ಲಿಗೆ ಕೃಷಿಗಿಂತ ನಮ್ಮ ಫ್ಯಾಮಿಲಿ ಇರಬಹುದು, ನನ್ನ ಆರೋಗ್ಯ ಇರಬಹುದು, ನನ್ನ ಕುಟುಂಬದವರು ಇರಬಹುದು, ಇದೆಲ್ಲವೂ ಕೂಡ ಮುಖ್ಯ ಅಂತ ಹೇಳಬಹುದು. ನಾನು ವಿಡಿಯೋವನ್ನು ಹಾಕದೇ ಇರಲು ಇನ್ನೊಂದು ರೀಸನ್ ಏನಂದರೆ, ನನ್ನ ಮೊಬೈಲ್ನ ಮೆಮೊರಿ ಫುಲ್ ಆಗಿತ್ತು. ಅಂದರೆ ನನ್ನ ಮೊಬೈಲಲ್ಲಿ ವಿಡಿಯೋ ಮಾಡಲು ಅಥವಾ ವಿಡಿಯೋವನ್ನು ಸೇವ್ ಮಾಡಲು ಸ್ಪೇಸ್ ಇರಲಿಲ್ಲ, ಸ್ವಲ್ಪ ಸ್ಟ್ರಕ್ ಎಲ್ಲ ಆಗ್ತಾ ಇತ್ತು. ಹಾಗೆ ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅಂದರೆ ಅದರಲ್ಲಿ ನಾನು ಎಲ್ಲಾದರೂ ಫಂಕ್ಷನಿಗೆ ಹೋದಾಗ ಅದರ ವಿಡಿಯೋವನ್ನು ತೆಗೆದು ಹಾಕ್ತೇನೆ. ಅದು ನಮ್ಮ ಭಾಷೆಯ ಒಂದು ಚಾನಲ್ ಅಂತ ಹೇಳ್ಬಹುದು. ಅಂಚಿಗಲೆ ಕ್ರಿಯೇಷನ್ ಅಂತ ಅದರ ಹೆಸರು. ಅದರ ಹೆಸರು ಕೂಡ ಕೊಂಕಣಿ ಭಾಷೆಯಲ್ಲೇ ಇದೆ. ನನ್ನ ರಿಲೇಟಿವ್ಸ್ನ ಫಂಕ್ಷನ್ಗೆ ಹೋದಾಗ ಅಲ್ಲಿನ ವಿಡಿಯೋಸ್ಗಳನ್ನು ಮಾಡಿ ನಾನು ಆ ಚಾನಲ್ಗೆ ಹಾಕ್ತೇನೆ. ಹಾಗೆ ನಾನು ಆ ಚಾನಲ್ಗಾಗಿ ಎಡಿಟಿಂಗ್ ಅಥವಾ ನಾನು ಯಾವುದೇ ವಿಡಿಯೋವನ್ನು ಮಾಡುವಾಗ ನನಗೆ ಈ ಚಾನಲ್ಗೆ ಸ್ವಲ್ಪ ವಿಡಿಯೋ ಹಾಕಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ಯಾವುದೇ ಫಂಕ್ಷನ್ಗೆ ಹೋದಾಗ ಚಿಕ್ಕ ಚಿಕ್ಕ ವಿಡಿಯೋ ಮಾಡಲಿಕ್ಕೆ ಆಗುವುದಿಲ್ಲ. ಒಂದು ಅರ್ಧ ಗಂಟೆ ಅಥವಾ 1 ಗಂಟೆಯ ವಿಡಿಯೋ ಇರ್ತದೆ. ಅದನ್ನು ನಾನು ಎಡಿಟಿಂಗ್ ಮಾಡುವಾಗ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ನಾನು ನಾರ್ಮಲ್ ಫೋನಿಂದ ವಿಡಿಯೋ ಮಾಡ್ತಾ ಇರುವುದರಿಂದ ಹೆಚ್ಚಿಗೆ ನಾನು ವಿಡಿಯೋ ತೆಗೆದಾಗ ಮೆಮೊರಿ ಫುಲ್ ಅಂತ ಬರ್ತದೆ. ನಂತರ ನಾನು ಎಡಿಟ್ ಮಾಡಿದ ವಿಡಿಯೋವನ್ನು ಸೇವ್ ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಈ ರೀತಿಯಾಗಿ ಸ್ವಲ್ಪ ಪ್ರಾಬ್ಲಮ್ ಕೂಡ ಇರ್ತದೆ ಅಂತ ಹೇಳಬಹುದು. ನಾನು ಯಾಕೆ ವಿಡಿಯೋವನ್ನು ಹಾಕಲಿಲ್ಲ ಅಂತ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅಷ್ಟೇ. ಹೀಗೆ ಮಲ್ಲಿಗೆ ಕೃಷಿಯ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಮೇಂಟೈನ್ ಮಾಡುವುದು ತುಂಬಾ ಕಷ್ಟ ಅಂತ ಹೇಳ್ಬಹುದು. ಮಲ್ಲಿಗೆ ಕೃಷಿಯಲ್ಲಿ ಎಷ್ಟೆಲ್ಲ ಕೆಲಸ ಇರ್ತದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದರ ನಡುವೆ ನಾನು ನಿಮಗಾಗಿ ವಿಡಿಯೋವನ್ನು ಮಾಡಿ ಹಾಕ್ತಾ ಇರ್ತೇನೆ. ಹಾಗೆ ನೀವು ಕಮೆಂಟಲ್ಲಿ ಏನೇ ಡೌಟ್ ಕೇಳಿದರೂ ಕೂಡ ನನಗೆ ತಿಳಿದಷ್ಟು ಮಾಹಿತಿಯನ್ನು ನಾನು ನೀಡ್ತಾ ಬಂದಿದ್ದೇನೆ. ಹೀಗೆ ಮಲ್ಲಿಗೆ ಕೃಷಿಯೊಂದಿಗೆ ಯೂಟ್ಯೂಬ್ ಚಾನಲ್ ಮಾಡುವಾಗ ಸ್ವಲ್ಪ ವಿಡಿಯೋ ಹಾಕಲಿಕ್ಕೆ ಲೇಟ್ ಆಗಬಹುದು. ಕೇವಲ ನಾವು ಮನೆ ಕೆಲಸ ಮಾಡಿ ವಿಡಿಯೋ ಮಾಡುವುದಾದರೆ ಬೇಗ ಬೇಗನೆ ವಿಡಿಯೋವನ್ನು ಹಾಕಬಹುದು. ಅದರ ನಡುವೆ ಫಂಕ್ಷನ್ ಏನಾದರೂ ಇದ್ದರೆ ಅಥವಾ ಮಕ್ಕಳಿಗೆ ಎಕ್ಸಾಮ್ ಇದ್ದರೆ ಅಂತೂ ನನಗೆ ವಿಡಿಯೋ ಮಾಡಲಿಕ್ಕೆ ಸಮಯನೇ ಸಿಗುವುದಿಲ್ಲ ಅಂತ ಹೇಳ್ಬಹುದು. ನೀವು ಯಾರು ಕೂಡ ಬೇಸರ ಪಟ್ಕೊಳ್ಬೇಡಿ. ನನಗೆ ಸಮಯ ಸಿಕ್ಕಿದಾಗ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ನಿಮ್ಮೆಲ್ಲರ ಕ್ವಶನ್ಗಳಿಗೆ ಆನ್ಸರನ್ನು ನೀಡ್ತೇನೆ. ತುಂಬ ಕ್ವಶನ್ಗಳು ಬಾಕಿ ಇದೆ. ನೀವು ಕಮೆಂಟಲ್ಲಿ ನಿಮ್ಮ ಡೌಟ್ಗಳನ್ನು ಕೇಳಿದ್ದೀರಿ, ಅದಕ್ಕೆ ಆದಷ್ಟು ಬೇಗ ನಾನು ಆನ್ಸರನ್ನು ಮಾಡ್ತೇನೆ. ಇವತ್ತು ನನಗೆ ಎಷ್ಟು ಹೂವು ಸಿಕ್ಕಿದೆ ಅಂದರೆ, ಇವತ್ತು ಒಂದು ಚೆಂಡು ಹೂವು ಸಿಕ್ಕಿದೆ. ಒಂದು ತಿಂಗಳಿಂದ ನನಗೆ ಒಂದು ಚೆಂಡಿನ ಮೇಲೆ ಹೂವು ಸಿಗ್ತಾ ಇದೆ. ಒಂದು ಅಟ್ಟೆ ಆಯಿತು, ಹಾಗೆ 5 ಚೆಂಡು, 6 ಚೆಂಡು ಈ ರೀತಿಯಾಗಿ ಹೂವು ಸಿಗ್ತಾ ಇತ್ತು. ಹಾಗೆ ನನ್ನ ಗಿಡದ ಎಲೆ ನೋಡಿ ಈ ರೀತಿಯಾಗಿದೆ. ಎಲ್ಲ ಎಲೆ ಅಲ್ಲ, ಕೆಲವೊಂದು ಎಲೆಗಳು ಮಾತ್ರ. ನಾನು ಇದಕ್ಕೆಲ್ಲ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ.
ಮೆಡಿಸಿನ್ ಜಾಸ್ತಿ ಹಾಕಿದರೆ ಗಿಡಗಳಿಗೂ ಕೂಡ ತುಂಬ ತೊಂದರೆ ಆಗ್ತದೆ. 5 ವರ್ಷ ಬರುವಂತಹ ಗಿಡ 3 ವರ್ಷದಲ್ಲಿ ಹಾಳಾಗಬಹುದು, ಸತ್ತು ಹೋಗಬಹುದು. ನನ್ನ ಗಿಡದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಆದಾಗ, ಅಂದರೆ ಗಿಡದ ಎಲೆಗಳ ಬಣ್ಣ ಹಳದಿಯಾಗಿರಬಹುದು ಅಥವಾ ಹಳದಿ ಬಣ್ಣದ ಡಾಟ್ಗಳು ಬಂದಿರಬಹುದು, ಅಥವಾ ನಾನು ಆವಾಗ ತೋರಿಸಿದಂತೆ ಸ್ವಲ್ಪ ಸುಟ್ಟು ಹೋದ ರೀತಿಯಾಗಿರಬಹುದು. ಯಾವುದೇ ರೀತಿಯಾದ ಈ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳಿಗೆ ನಾನು ಮೆಡಿಸಿನನ್ನು ಸ್ಪ್ರೇ ಮಾಡುವುದಿಲ್ಲ. ಇದರಿಂದ ಗಿಡಗಳಿಗೆ ಹಾನಿ ಮಾತ್ರವಲ್ಲದೆ ನಮಗೂ ಕೂಡ ಸ್ವಲ್ಪ ತೊಂದರೆ ಆಗಬಹುದು. ನಮ್ಮ ಆರೋಗ್ಯದ ಮೇಲೂ ಕೂಡ ಇದರ ಪರಿಣಾಮ ಬೀರ್ತದೆ ಅಂತ ಹೇಳಬಹುದು. ನಾವು ಯಾವಾಗಲೂ ಕೂಡ ಇದಕ್ಕಾಗಿ ಎಲ್ಲ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇದ್ರೆ, ಅಂದರೆ ಕೆಲವರು 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾರೆ. ಗಿಡದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಬಂದರೂ ಕೂಡ ಸ್ಪ್ರೇ ಮಾಡ್ತಾರೆ. ಹಾಗೆ ಅವರು ಕಂಪಲ್ಸರಿ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡೇ ಮಾಡ್ತಾರೆ. ಆ ರೀತಿಯಾಗಿ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವುದು ನನ್ನ ಅನಿಸಿಕೆ. ಅವರವರ ಅನಿಸಿಕೆ ಪ್ರಕಾರ ಅವರು ಗಿಡಗಳನ್ನು ಬೆಳೆಸ್ತಾ ಇರ್ತಾರೆ. ಆದರೆ ನಾನು 2.5 ವರ್ಷ ಅಥವಾ 3 ವರ್ಷ ಆಗ್ತಾ ಬಂತು, ನಾನು ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇಯನ್ನು ಹೆಚ್ಚಾಗಿ ಬಳಸ್ತಾ ಇಲ್ಲ. ಕೇವಲ ಹುಳಗಳು ಬಂದಾಗ ಅದಕ್ಕೆ ಸ್ಪ್ರೇಯನ್ನು ಮಾಡ್ತೇನೆ. ಅದು ನಾನು ಈಗ ಸ್ಪ್ರೇಯನ್ನು ಮಾಡ್ತಾ ಇಲ್ಲ, ಯಾಕಂದರೆ ಈಗ ಅಷ್ಟೊಂದು ಹುಳಗಳ ಸಮಸ್ಯೆ ಕಂಡು ಬರ್ತಾ ಇಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹುಳಗಳಿದೆ, ಅದಕ್ಕಾಗಿ ನಾನು ಯಾವುದೇ ಸ್ಪ್ರೇಯನ್ನು ಹಾಕ್ತಾ ಇಲ್ಲ. ಹಾಗೆ ಮಳೆಗಾಲದಲ್ಲಿ ನಮಗೆ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಬಿಸಿಲು ಇರುವುದು ಕಡಿಮೆ ಅಂತ ಹೇಳ್ಬೋದು. ಮಧ್ಯ ಮಧ್ಯದಲ್ಲಿ ಯಾವಾಗ ಬಿಸಿಲು ಬರ್ತದೆ ಆಗ ನಾನು ಸ್ಪ್ರೇ ಮಾಡ್ತೇನೆ. ಹಾಗೆ ಚಳಿಗಾಲದಲ್ಲಿ ನಾನು ಕಂಪಲ್ಸರಿಯಾಗಿ 15ರಿಂದ 20 ದಿನಕ್ಕೊಮ್ಮೆ ಹುಳಗಳಿಗಾಗಿ ಸ್ಪ್ರೇ ಮಾಡೇ ಮಾಡ್ತೇನೆ. ಯಾಕಂದರೆ ಆಗ ಹುಳಗಳು ತುಂಬಾ ಕಾಟ ಕೊಡ್ತಾ ಇರ್ತದೆ. ಪ್ರತಿಯೊಂದು ಗಿಡದಲ್ಲೂ ಕೂಡ ಹುಳ ಇರ್ತದೆ, ಹಾಗೆ ಹೂವಿನ ನಡುವೆ ಕೂಡ ಹುಳ ಕಂಡು ಬರ್ತದೆ. ಆ ಸಮಯದಲ್ಲಿ ನಾನು 15ರಿಂದ 20 ದಿನಕ್ಕೊಮ್ಮೆ ಸ್ಪ್ರೇ ಹಾಕ್ತೇನೆ. ಹಾಗೆ ನಾನು ಬೇಸಿಗೆಯಲ್ಲಿ ಸ್ಪ್ರೇ ಹಾಕುವುದು ತುಂಬ ಕಡಿಮೆ ಅಂತ ಹೇಳ್ಬಹುದು. ಈಗ ಹುಳಗಳ ಸಮಸ್ಯೆಯೇ ಇಲ್ಲ, ಹಾಗಾಗಿ ನಾನು ಅದನ್ನು ಹಾಕ್ತಾನೇ ಇಲ್ಲ. ಸರಿಯಾಗಿ ಹೇಳಬೇಕಾದ್ರೆ ನಾನು ಚಳಿಗಾಲದಲ್ಲಿ ಮಾತ್ರ ಕೀಟನಾಶಕವನ್ನು ಗಿಡಗಳಿಗೆ ಹೆಚ್ಚಾಗಿ ಹಾಕ್ತೇನೆ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ತಿಂಗಳಿಗೆ ಒಮ್ಮೆ ಎಲ್ಲಾದರೂ ಬಿಸಿಲು ಬಂದಾಗ ಹಾಕ್ತೇನೆ ಅಷ್ಟೇ, ಹಾಗೆ ಬೇಸಿಗೆಯಲ್ಲಿ ಹಾಕುವುದಿಲ್ಲ. ಈ ರೀತಿಯಾಗಿ ನೋಡುವಾಗ ನಾನು ಕೆಮಿಕಲ್ ಸ್ಪ್ರೇಯನ್ನು ತುಂಬ ಕಡಿಮೆ ಮಾಡ್ತಾ ಇದ್ದೇನೆ. ಹಾಗೆಯೇ ಚಿಕ್ಕ ಗಿಡಗಳಿಗೆ ನಾವು ತುಂಬ ಕೆಮಿಕಲ್ ಸ್ಪ್ರೇ ಮಾಡಿದರೆ ಅಲ್ಲೇ ಸುಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವು ತುಂಬ ಜಾಗ್ರತೆಯಿಂದ ಈ ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ಆದಷ್ಟು ಕಡಿಮೆ ಕೆಮಿಕಲ್ ಸ್ಪ್ರೇಯನ್ನು ಹಾಕಿ ನಾವು ಗಿಡಗಳನ್ನು ಬೆಳೆಸಿದರೆ ಒಳ್ಳೆಯದು. ನೋಡಿ, ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಹೆಚ್ಚಿಗೆ ಏನು ವಿಷಯವನ್ನು ಹೇಳ್ತಾ ಇಲ್ಲ. ನನ್ನ ಗಿಡಗಳು ಈಗ ಹೇಗಾಗಿವೆ ಅಂತ ತೋರಿಸ್ತಾ ಇದ್ದೇನೆ. ತುಂಬ ಜನರು ಹೇಳ್ತಾರೆ, ವಾರಕ್ಕೊಮ್ಮೆ ಆದರೂ ನಿಮ್ಮ ಗಿಡವನ್ನು ತೋರಿಸಿ, ಏನು ವಿಷಯ ಇಲ್ದಿದ್ರೂ ಕೂಡ ನೀವು ಗಿಡಗಳನ್ನು ಒಮ್ಮೆ ತೋರಿಸಿ ಅಂತ ಹೇಳಿದರು. ಹಾಗಾಗಿ ಗಡಿಬಿಡಿಯಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ ಅಂತಲೇ ಹೇಳಬಹುದು. ಇದರಲ್ಲಿ ಹೆಚ್ಚಿಗೆ ಏನು ವಿಷಯಗಳನ್ನು ಹೇಳಲಿಕ್ಕೆ ಆಗಲಿಲ್ಲ. ಮುಂದೆ ನಾನು ತುಂಬ ವಿಷಯಗಳ ಬಗ್ಗೆ ಹೇಳಲಿಕ್ಕೆ ಇದ್ದೇನೆ. ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬ ವಿಷಯಗಳಿವೆ. ನಾನು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಹಾಗೆ ತುಂಬ ಕಮೆಂಟಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು.
ತುಂಬ ಸಲ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೇನೆ, ಇವತ್ತಂತೂ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಳ್ತೇನೆ, ಆದರೆ ಸಮಯ ಸಿಗುವುದೇ ಇಲ್ಲ. ಈಗ ನನ್ನ ಮಲ್ಲಿಗೆ ಗಿಡಗಳು ಹೇಗಾಗಿವೆ ಅಂತ ತೋರಿಸಿದ್ದೇನೆ. ಈಗ ಹೂವಂತೂ ತುಂಬ ಕಡಿಮೆ ಅಂತ ಹೇಳಬಹುದು, ಆದರೂ ಕೂಡ ನನಗೆ ಒಂದು ಚೆಂಡು ಹೂವು ಸಿಗ್ತಾ ಇದೆ. ನಿನ್ನೆ ಮತ್ತು ಮೊನ್ನೆ ರೇಟ್ ತುಂಬಾ ಕಡಿಮೆ ಇತ್ತು, ಇವತ್ತು ಸ್ವಲ್ಪ ಪರವಾಗಿಲ್ಲ. ಇನ್ನೂ ಹಾಗೆ ಆಗ್ತದೆ, ಸ್ವಲ್ಪ ದಿನ ಹೆಚ್ಚಾಗ್ತದೆ, ಕಡಿಮೆ ಆಗ್ತದೆ, ನಾವೇ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗಬೇಕು ಅಂತ ಹೇಳ್ಬಹುದು. ಇನ್ನು 2-3 ತಿಂಗಳು ನಾವು ರೇಟ್ನ ಬಗ್ಗೆ ಆಲೋಚನೆ ಮಾಡಲೇಬಾರ್ದು. ನಮ್ಮ ಕೆಲಸ ಏನಂದರೆ ಹೂವನ್ನು ತೆಗೆದು ನಮಗೆ ಆದಷ್ಟು ಹೂವನ್ನು ಕಟ್ಟಿ ನಾವು ಮಾರುಕಟ್ಟೆಗೆ ನೀಡುವುದು. ಅದು ಎಷ್ಟೇ ಹಣ ಬಂದರೂ ಪರವಾಗಿಲ್ಲ, ನಮಗೆ ಸಾಧ್ಯವಾದಷ್ಟು ಹೂವನ್ನು ತೆಗೆದು ನಾವು ಮಾರುಕಟ್ಟೆಗೆ ನೀಡೋಣ. ಮುಂದಿನ ದಿನಗಳಲ್ಲಿ ಒಳ್ಳೆ ರೇಟ್ ಬಂದೇ ಬರ್ತದೆ. ಹಾಗಾಗಿ 2-3 ತಿಂಗಳಿಗೋಸ್ಕರ ನಾವು ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಉಳಿದಂತಹ 9 ತಿಂಗಳು ಒಳ್ಳೆ ರೇಟ್ ಬಂದಿರ್ತದೆ. ಹಾಗಾಗಿ ನಾವು ಅದನ್ನು ಆಲೋಚನೆ ಮಾಡಿ ಈಗ ಎಷ್ಟಾಗ್ತದೋ ಅಷ್ಟು ಹೂವನ್ನು ಕಟ್ಟಿ ಮಾರುಕಟ್ಟೆಗೆ ನೀಡೋಣ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.